ತುಂಬಾನೇ ಬೇಜಾರಾಗಂಥ ಒಂದು ವಿಷಯ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಊರಲ್ಲಿ, ನಮ್ಮ ಕನ್ನಡ ನಾಡಲ್ಲಿ, ನಮ್ಮ ಕನ್ನಡ ಸಿನಿಮಾಕ್ಕೆ ಬೆಲೆ ಇಲ್ದಂಗೆ ಆಗೋಗಿದೆ.
ಮೊನ್ನೆ ತಾನೇ ಪ್ರೆಸ್ ಮೀಟಲ್ಲಿ ಪ್ರೊಡ್ಯೂಸರ್ ತುಂಬಾನೇ ಫೀಲ್ ಮಾಡ್ಕೊಂಡಿದ್ರು, ಯಾಕಂದ್ರೆ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಲ್ಲ ಅಂತ. 5 ಜನ ಕೂತ್ಕೊಂಡು ಇವತ್ತು ನಾವು ಸಿನಿಮಾ ನೋಡಿದ್ಮೇಲೆ ನಮ್ಗೆ ಅವ್ರ ಪರಿಸ್ಥಿತಿ, ಅವ್ರ ಕಷ್ಟ, ಅವ್ರ ನೋವು ನನಗೆ ಅರ್ಥ ಆಯ್ತು.
ಹಾಯ್, ಹೆಲೋ, ನಮಸ್ಕಾರ. ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಅಂದ್ರೆ, ಇವತ್ತು ಜನವರಿ 10ನೇ ತಾರೀಕು. ಸೊ ನಮ್ಮ ಶರಣ್ ಸರ್ ಅವರ choomantar ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಸೊ ಆ ಸಿನಿಮಾ ನೋಡೋಕ್ಕಂತ ನಾವು ಬಂದಿದ್ದೀವಿ. ಸೊ ನಾವೀಗಿರೋದು ವೈಟ್ ಫೀಲ್ಡಲ್ಲಿ. ವೈಟ್ ಫೀಲ್ಡ್ ಕಡೆ ಯಾವ ಶೋ ಸಿಗಲಿಲ್ಲ. ಸೊ ನಾವೀಗ ಇವಾಗ ಜಸ್ಟ್ ಬಂದಿರೋ ಬ್ರೋಕ್ ಫೀಲ್ಡ್ ಹತ್ರ ಇರೋ ಐನಾಕ್ಸ್ ಥಿಯೇಟರ್ಗೆ ಬಂದಿದ್ದೀವಿ, ಬುಕ್ ಮೈ ಶೋ ನೋಡ್ಕೊಂಡು. ಸೊ ಇರೋದೊಂದು ಗರುಡಾಚಾರ್ಯ ಪಾಳ್ಯದಲ್ಲಿರೋದು ವಿಜಯಲಕ್ಷ್ಮಿ ಥಿಯೇಟರ್. ಸೊ ಆ ಥಿಯೇಟರ್ಲಿ ಈಗ ಆಲ್ರೆಡಿ ಗೇಮ್ ಚೇಂಜರ್ ಅಂತ ಬೇರೆ ಭಾಷೆ ತೆಲುಗು ಸಿನಿಮಾ ತಗೊಂಡಿದ್ದಾರೆ. ಸೊ ಆನ್ಲೈನಲ್ಲೇ ಬುಕ್ ಮಾಡೋಣ ಅಂತ ಓಪನ್ ಮಾಡಿ ನೋಡಿದಾಗ ಟಿಕೆಟ್ಸ್ ಎಲ್ಲ ಅವೈಲೇಬಲ್ ಇತ್ತು. ಸೊ ಇಲ್ಲೇ ಬಂದು ಟಿಕೆಟ್ ತಗೊಳ್ಳೋಣ ಅಂತ ನಾನು ನನ್ನ ಫ್ರೆಂಡ್ ಬಂದ್ವಿ. ಸೊ ಇಲ್ಲಿ ಬಂದು ನೋಡಿದ್ಮೇಲೆ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಯಾಕಂದರೆ ನಮ್ಮ ಕನ್ನಡ ಸಿನಿಮಾ ಅದು ಮೊದಲನೇ ದಿನ ಮೊದಲನೇ ಶೋನೇ ಇದು. ಆ್ಯಕ್ಚುಲಿ 3:30 ಶೋ, 3:40 ಶೋ. ಸೊ ಆ ಸಿನಿಮಾಗೋಸ್ಕರ ನಾವು ಇಲ್ಲಿ ಬಂದು ಟಿಕೆಟ್ ತೊಗೊಳ್ಳೋಣ ಅಂತ ಬಂದು ಬಾಕ್ಸ್ ಆಫೀಸ್ ಹತ್ರ ಬಂದರೆ ಮಿನಿಮಮ್ 5 ಟಿಕೆಟ್ ತೊಗೊಂಡ್ರೆ ಶೋ ಹಾಕ್ತೀನಿ ಅಂತ ಬಾಕ್ಸ್ ಆಫೀಸಲ್ಲಿ ಹೇಳ್ತಿದ್ದಾರೆ. ಸೊ ಅಂದರೆ 5 ಟಿಕೆಟ್ನು ಶೋ ಆಗಿಲ್ಲ, ಒಂದೇ ಒಂದು ಟಿಕೆಟ್ ಬುಕ್ ಇದೆ. ಸೊ ಅದು ಬುಕ್ ಮೈ ಶೋಲ್ಲಿ ಬುಕ್ ಆಗಿದೆ. ಸೊ ಇನ್ನೂ 4 ಜನ ಟಿಕೆಟ್ ತೊಗೊಂಡ್ರೆ ಶೋ ಹಾಕ್ತೀನಿ ಅಂತ ಅಂತಿದ್ದಾರೆ. ನಾವು ಇಬ್ಬರು ಜನ ಬಂದರೆ, ಇನ್ನೊಂದು ಇಬ್ಬರು ಬಂದರೆ ಟೋಟಲ್ 5 ಜನ 5 ಟಿಕೆಟ್ ಕೊಟ್ಟರೆ ಶೋ ಹಾಕ್ತೀನಿ ಅಂತಾರೆ. ಅಂದರೆ ಇದು ತುಂಬಾ ಬೇಜಾರಾಗೋಂಥ ಒಂದು ವಿಷಯ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಊರಲ್ಲಿ, ನಮ್ಮ ಕನ್ನಡ ನಾಡಲ್ಲಿ, ನಮ್ಮ ಕನ್ನಡ ಸಿನಿಮಾಕ್ಕೆ ಬೆಲೆ ಇಲ್ದಂಗೆ ಆಗೋಗಿದೆ. ಯಾಕಂದರೆ ಮೊದಲನೇ ದಿನನೇ ಹೀಗಾದರೆ ಹೆಂಗೆ? ಏನೋ ಹೊಸಬ್ರು ಹೊಸ ಪ್ರತಿಭೆಗಳಿದ್ರೆ ಏನೋ ಒಂದು ಬಿಟ್ಟು ಬಿಡ್ಬೋದು. ಆದರೆ ಕನ್ನಡ ಇಂಡಸ್ಟ್ರಿಗೋಸ್ಕರ ಪೂರಾ ಲೈಫ್ ಇಟ್ಟಂಥ ಅಧ್ಯಕ್ಷ ಶರಣ್ ಅವ್ರ ಸಿನಿಮಾ ಕೂಡ ಈ ಥರ ಆಗುತ್ತೆ ಅಂದರೆ ನಾವು ಸಿಕ್ಕಾಪಟ್ಟೆ ನೋವು, ಬೇಜಾರು, ಸಿಕ್ಕಾಪಟ್ಟೆ ಎಲ್ಲನೂ ಆಗ್ತದೆ. ಯಾಕಂದ್ರೆ ಸೊ ನಾವು ಬೆಳಗ್ಗೆಯಿಂದ ಕೆಲಸಕ್ಕೆ ಹೋಗಿ ಬೆಳಗ್ಗೆ ಮಧ್ಯಾಹ್ನ 2 ಗಂಟೆಗೆ ಶಿಫ್ಟ್ ಮುಗಿಸ್ಕೊಂಡು 3:30 ಶೋ ಸಿನಿಮಾ ನೋಡೋಣ ಅಂತ ಬಂದರೆ ಒಂದು ಟಿಕೆಟ್ ಶೋ ಆಗಿಲ್ಲ ಫ್ರೆಂಡ್ಸ್. ಸೊ ಇಲ್ಲಿ ಐದು ಟಿಕೆಟ್ ತೊಗೊಂಡ್ರೆ ಶೋ ಆಗ್ತೀನಿ ಅಂತಿದ್ದಾರೆ. ಸೊ ಏನು ಮಾಡೋದು ಅರ್ಥ ಆಗ್ತಿಲ್ಲ. ನಮ್ಗೆ ನಮ್ಮ ಮೇಲೆ ಕೋಪ ಬರೋದು, ಮತ್ತು ಸಿನಿಮಾ ಟೀಮ್ದವ್ರ ಮೇಲೆ ಯಾವುದೇ ಥರದ ನನಗೆ ಬೇಜಾರಿಲ್ಲ. ಸೊ ನಮ್ಮ ಕನ್ನಡಿಗರ ಮೇಲೆ ನನಗೆ ಬೇಜಾರಾಗುತ್ತೆ, ಕನ್ನಡ ಸಿನಿಮಾ ಪ್ರೇಕ್ಷಕರ ಮೇಲೆ ಬೇಜಾರಾಗುತ್ತೆ. ಯಾಕಂದರೆ ಇವತ್ತು ಕನ್ನಡ ಸಿನಿಮಾ ನೋಡೋಕ್ಕೆ ಯಾರೂ ಬರಲಿಲ್ಲ. ಸೊ ನೋಡೋಣ, ಇನ್ನೂ 15 ನಿಮಿಷ ಟೈಮ್ ಇದೆ. ಇನ್ನೊಂದು 4 ಜನ ಬಂದು ಟಿಕೆಟ್ ತೊಗೊಂಡ್ರೆ ಶೋ ಹಾಕ್ತಾರೆ, ಇಲ್ಲಾಂದರೆ ಮನೆಗೆ ಹೋಗ್ಬಿಡ್ತೀವಿ. ಸೊ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಸೊ ನೋಡೋಣ, ಶೋ ಹಾಕಿದ್ರೆ ಶೋ ನೋಡ್ತೀನಿ, ಮೂವಿ ಹೇಗಿದೆ ಅಂತ ರಿವ್ಯೂ ಕೊಡ್ತೀನಿ.
Right 420.
Okay friends, ಕೊನೆಗೂ ಟಿಕೆಟ್ ಸಿಕ್ತು ಅಂತ ಖುಷಿ ಪಡೋಕ್ಕಿಂತ ತುಂಬ ಬೇಜಾರಾಗ್ತಿದೆ ಅನ್ಬೋದು. ಯಾಕಂದರೆ ನಾವು ಜಸ್ಟ್ ಒಂದು 5 ಜನ ಅಷ್ಟೇ ಬಂದಿದ್ದೀವಿ ಟಿಕೆಟ್ ತಗೊಂಡು.
ಓಕೆ ಫ್ರೆಂಡ್ಸ್, ಒಳಗಡೆ ಬಂದು ಕೂತ್ಕೊಂಡ್ವಿ, ಜನ ಇರಲಿಲ್ಲ. ಆದರೂ ಕೂಡ ನಮ್ಮ ಕನ್ನಡ ಸಿನಿಮಾ ನಾವು ಕೈ ಬಿಡಬಾರ್ದು ಅಂತ ಕೂತ್ಕೊಂಡು ಕೊನೆವರೆಗೂ ನೋಡಿದ್ವಿ. ಓಕೆ, ಸೊ ಇವಾಗಷ್ಟೇ ಮೂವಿ ನೋಡಿಕೊಂಡು ಮನೆ ಕಡೆ ಹೊರಟಿದ್ವಿ. ಮನೆಗೆ ಹೋಗ್ಬಿಟ್ಟು ಫಿಲಮ್ ಹೇಗಿದೆ ಅಂತ ರಿವ್ಯೂ ಮಾಡಿ ಹೇಳ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಮೂವಿ ವಿಷಯಕ್ಕೆ ಬಂದ್ರೆ ಮೂವಿ ಬಗ್ಗೆ ಮಾತಾಡೋ ಪ್ರಶ್ನೆ ಇಲ್ಲ. ಯಾಕಂದ್ರೆ ಈ ಸಿನಿಮಾದಲ್ಲಿ ಲೀಡ್ ಕ್ಯಾರೆಕ್ಟರ್ ಆಕ್ಟ್ ಮಾಡಿದವರು ಅಧ್ಯಕ್ಷ ಶರಣ್ ಅವರು, ಹಾಗೆ ಉಪಾಧ್ಯಕ್ಷ ಚಿಕ್ಕಣ್ಣ ಅವರು. ಸೊ ಇವಾಗ ಶರಣ್ ಸರ್ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಅವ್ರು ಕಾಮಿಡಿಯನ್ ಆಗಿ ಆಮೇಲೆ ಹೀರೋ ಆಗಿ ಪಾದಾರ್ಪಣೆ ಮಾಡಿ ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಕೊಡುಗೆನ ಕೊಟ್ಟಿದ್ದಾರೆ. ಸೊ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಈ ಹಿಂದೆ ನಾವು ವಿಕ್ಟ್ರಿ, ವಿಕ್ಟ್ರಿ 2, ಅಧ್ಯಕ್ಷ, ಆಮೇಲೆ ಬುಲೆಟ್ ಬಸ್ಸ, ಈ ತರ ಸಿನಿಮಾಗಳಲ್ಲಿ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ ನೋಡ್ಕೊಂಡು ತುಂಬಾನೇ ಸಂತೋಷ ಪಟ್ಟಿದ್ವಿ. ಸೊ ಇವಾಗ ಬರ್ತಿರೋ ಸಿನಿಮಾದಲ್ಲಿ ಅವ್ರ ತರ ಡಿಫ್ರೆಂಟ್ ಕಥೆಯನ್ನು ಚಾಯ್ಸ್ ಮಾಡ್ಕೋತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಲುಕ್ ಅಲ್ಲಿ ಕಾಣಿಸ್ಕೊಳ್ತಾರೆ, ತುಂಬಾನೇ ಎಂಟರ್ಟೈನ್ಮೆಂಟ್ ಸಿಗ್ತದೆ ಅಂತ ಹೇಳ್ಬೋದು. ಈ ಹಿಂದೆ ನಾವು ನೋಡ್ದಂಗೆ ಅವತಾರ ಮತ್ತೆ ಅವತಾರ ಪುರುಷ ಸಿನಿಮಾದಲ್ಲಿ ಒಂಥರ ಬ್ಲಾಕ್ ಮ್ಯಾಜಿಕ್ ಆ ತರ ಈ ತರ ಅನ್ಕೊಂಡು ಒಂಥರ ಡಿಫ್ರೆಂಟ್ ಆಗಿ ನಮ್ಗೆಲ್ಲ ಕಾಣಿಸ್ಕೊಂಡಿದ್ರು. ಸೊ ಅದೇ ತರ ಈ ಚೂ ಮಂತ್ರ ಸಿನಿಮಾದಲ್ಲಿ ಒಂಥರ ದೆವ್ವ ಬಿಡಿಸೋ ಕ್ಯಾರೆಕ್ಟರ್ ಅವ್ರದ್ದು. ಸೊ ಆದ್ರೂ ಸಖತ್ತಾಗಿದೆ ಸಿನಿಮಾ. ಸಸ್ಪೆನ್ಸ್ ಮಾತ್ರ ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್ ಇದೆ. ಹಾರರ್ ಜಾನರ್ ಸಿನಿಮಾಗಳಲ್ಲಿ ಈ ತರ ಒಂದು ಸಿನಿಮಾ ಬಂದ್ರೆ ತುಂಬಾನೇ ಕಡಿಮೆ, ಯಾಕಂದ್ರೆ ತುಂಬಾನೇ ಅದ್ಭುತವಾಗಿ ಮಾಡಿದಾರೆ ಅಂತ ಹೇಳ್ಬೋದು. ಸೊ ದಯವಿಟ್ಟು ಯಾರೇ ಸಿನಿಮಾನ ಮಿಸ್ ಮಾಡಬೇಡಿ. ಸಿನಿಮಾ ಮಾತ್ರ ಸಖತ್ತಾಗಿದೆ. ಕಾಮಿಡಿಗೆ ಈ ಸಿನಿಮಾದಲ್ಲಿ ಯಾವುದೇ ತರ ಕೊರತೆನೇ ಇಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತೇ ಇರ್ಬೋದು, ಕಾಮಿಡಿ ಸ್ಟಾರ್ ಅಂತಾನೆ ಬಿರುದು ಪಡೆದುಕೊಂಡ್ರು ಅಧ್ಯಕ್ಷ ಶರಣ್ ಅವರು ಹಾಗೆ ಉಪಾಧ್ಯಕ್ಷ ಚಿಕ್ಕಣ್ಣವ್ರು ಇರ್ಬೇಕಾದ್ರೆ ಕಾಮಿಡಿಗೆ ಬರನೇ ಇರೋದಿಲ್ಲ ಅಂತ. ಸೊ ಒಂದೊಂದು ಸೀನಲ್ಲಿ ನಗ್ತೀರಾ, ಒಂದೊಂದು ಸೀನಲ್ಲಿ ಒಂದು ಸಸ್ಪೆನ್ಸ್ ಇದೆ, ಒಂದೊಂದು ಸೀನಲ್ಲಿ ಒಂಥರ ಜೋಶ್ ಇದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ದೆವ್ವ ಬಿಡಿಸೋ ಸೀನ್ ಇದೆ. ಆ ಸೀನ್ ನೋಡಿದ್ರೆ ಕಳೆದೋಗ್ತೀರಾ ಅದರಲ್ಲೂ. ಯಾಕಂದ್ರೆ ನಮ್ಮ ಬಾಸ್ ಬಜರಂಗ್ ಬಲಿ ಅವ್ರದ್ದು ಒಂದು ಹನುಮಾನ್ ಚಾಲೀಸನ ಈ ಸಿನಿಮಾದಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಇನ್ನೊಂದು ದೊಡ್ಡ ಸಸ್ಪೆನ್ಸ್ ಇದೆ ಈ ಸಿನಿಮಾದಲ್ಲಿ, ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತೆ ಅದು. ಆ ಸೀನ್ಗೆ ಮಾತ್ರ ಥಿಯೇಟರ್ ಕಿತ್ತೋಗುತ್ತೆ ಅವರು. ಯಾಕಂದ್ರೆ ಲಾಸ್ಟ್ ಒಬ್ಬ ದೊಡ್ಡ ಲೆಜೆಂಡರಿ ಆಕ್ಟರ್ನ ಒಂದು ಪ್ರವೇಶವಾಗುತ್ತೆ ಸಿನಿಮಾದಲ್ಲಿ. ಅವ್ರ ವಾಯ್ಸ್ ಕೇಳೋ ತುಂಬಾನೇ ಖುಷಿ ಆಯ್ತು ನಮ್ಗೆ, ತುಂಬಾ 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 ಖುಷಿ ಆಯ್ತು. ಯಾಕಂದ್ರೆ ಅವ್ರು ಯಾರು, ಸೊ ಅವ್ರು ಯಾರು ಅಂತ ನೀವು ಥಿಯೇಟರ್ ಹೋದಾಗಲೇ ಗೊತ್ತಾಗುತ್ತೆ. ಅದನ್ನ ಮಾತ್ರ ಮಿಸ್ ಮಾಡ್ಕೊಳ್ಳೇಬಾರ್ದು ಸಿನಿಮಾದಲ್ಲಿ. ಚೂಮಂತರ 2 ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ಕೂಡ ಸಸ್ಪೆನ್ಸ್ ಅನ್ನ ಬಿಟ್ಟಿದ್ದಾರೆ ತುಂಬಾನೇ. ಸೊ ಇದರ ಮುಖ್ಯವಾಗಿ ಗುರು ಕಿರಣ್ ಅವರು ಕೂಡ ಒಂದು ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ, ಹಾಗೆ ಪ್ರಥಮ್ ಅವರು ಕೂಡ ಅದರಲ್ಲಿ ಒಂದು ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ, ಹಾಗೆ ಡೈರೆಕ್ಟರ್ ಓಂ ಪ್ರಕಾಶ್ ಅವರು ಕೂಡ ಇದರ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ. ಸೊ ದಯವಿಟ್ಟು ಈ ಸಿನಿಮಾ ಯಾರು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಮೊನ್ನೆ ತಾನೇ ಪ್ರೆಸ್ ಮೀಟ್ ಅಲ್ಲಿ ಪ್ರೊಡ್ಯೂಸರ್ ತುಂಬಾನೇ ಫೀಲ್ ಮಾಡ್ಕೊಂಡಿದ್ರು, ಯಾಕಂದ್ರೆ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಲ್ಲ ಅಂತ. ಐದೇ ಜನ ಕೂತ್ಕೊಂಡು ಇವತ್ತು ನಾವು ಸಿನಿಮಾ ನೋಡಿದ್ಮೇಲೆ ನಮ್ಗೆ ಅವ್ರ ಪರಿಸ್ಥಿತಿ, ಅವ್ರ ಕಷ್ಟ, ಅವ್ರ ನೋವು ನನಗೆ ಅರ್ಥ ಆಯ್ತು. ಸೊ ಸಿನಿಮಾದ ಕತೆ ಬಗ್ಗೆ ನಾನು ಮಾತಾಡಿಲ್ಲ, ಜಸ್ಟ್ ನನಗೆ ಅನ್ಸಿರೋ ಥಾಟ್ಗಳನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೀನಿ. ಸೊ ದಯವಿಟ್ಟು ಈ ತರ ಕನ್ನಡಿಗರು ಕನ್ನಡ ಸಿನಿಮಾನ ಕೈ ಬಿಡಬೇಡಿ. ಸೊ ಯಾರು ನೋಡಿಲ್ಲ ಹೋಗಿ ದಯವಿಟ್ಟು ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾ ಉಳಿಸಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ನನ್ನ ಮಾತಲ್ಲಿ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ, ಓಕೆ.